ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದ ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ಮಾಯವಾಗಿದೆ. ದ್ವಿಚಕ್ರ ವಾಹನಕ್ಕೂ ಹೋಗಲು ಸಾಧ್ಯವಿಲ್ಲದ ರಸ್ತೆ ಇದಾಗಿದೆ. ವಿಶ್ವ ಪಾರಂಪರಿಕ ನಂದಿ ದೇವಸ್ಥಾನಕ್ಕೆ ಕೊಂಡಿಯಾಗಿರುವ ರಸ್ತೆಗತಿ ಇದು. ಆ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಿಲ್ಲದಷ್ಟು ಗುಂಡಿಗಳು. ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಿದೆ ಅಂತಾರೆ, ಇದೇನಾ ಅಭಿವೃದ್ಧಿ? ಕಂಡು ಕಾಣದ ಕುರುಡುತನ ಆವರಿಸಿದೆಯಾ ಅಧಿಕಾರಿಗಳಿಗೆ? ರಸ್ತೆ ಅಭಿವೃದ್ಧಿ ಕಾಣದ ಕಂದವಾರ ರಸ್ತೆ. ಭಾರೀ ವಾಹನಗಳು ಎಬ್ಬಿಸುವ ಧೂಳು ದ್ವಿಚಕ್ರ ವಾಹನ ಸವಾರರಿಗೆ ಸವಾಲಾಗಿದೆ.
ನಮ್ಮ ಹೆಸರು ಶಾನವಾಸ್ ಪಾಷ ಅಂತ. ನಾವು ಕಂದವಾರದಲ್ಲಿ ನಿವಾಸವಾಗಿದ್ದೀವಿ. ದಿನನಿತ್ಯ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಎಷ್ಟು ಜನ ಬೀಳ್ತಾ ಇರ್ತಾರೋ ಬೈಕಲ್ಲಿ ಗೊತ್ತೇ ಆಗಲ್ಲ. ಬೀಳ್ತಾ ಇರ್ತಾರೆ ಪಾಪ, ಹೊಸಬ್ರು ಗೊತ್ತಾಗಲ್ಲ ಗುಣಿ ಎಲ್ಲಿದ್ದಾವೆ ಏನಂತ. ಸುಮಾರು ಜನ ಬೀಳ್ತಾನೆ ಇರ್ತಾರೆ, ಗಾಯಗಳು ಆಗ್ತಾನೆ ಇರ್ತವೆ. ಸುಮ್ ಎಷ್ಟೋ ಜನಕ್ಕೆ ಜಾಸ್ತಿ ತುಂಬ ತೊಂದರೆ ಆಗಿದೆ ಸರ್.
ಸರ್, ಇದು ರೋಡ್ ಮಾಡಿ ಎಷ್ಟು ವರ್ಷ ಆಗಿದೆ ಸರ್?
ಇದು ಎಂಟು ವರ್ಷ ಮೇಲೆ ಆಗಿದೆ ಸರ್.
ಓಕೆ, ಯಾಕೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ನಾವು ಒಂದು ಸರಿ ಇಲ್ಲೇ ಸ್ವಚ್ಛ ಭಾರತ್ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ನಗರಸಭೆ ಆಯುಕ್ತರು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಮಾಡಿದರು. ಅವ್ರಿಗೂ ಒಂದು ಸರಿ ಅಲ್ಲಿ ಅವ್ರ ಗಮನಕ್ಕೆ ತಗೊಬಂದಿದ್ದೀವಿ. ಆವಾಗ ಹೇಳಿದ್ದಕ್ಕೆ ಅವರು ಸ್ಯಾಂಕ್ಷನ್ ಆಗಿದೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಈ ಚುನಾವಣೆ ಆದಮೇಲೆ ಮಾಡ್ತಾರೆ ಅಂತ ಹೇಳಿದರು ಸರ್.
ಹ್ಞೂ ಸರ್, ಜಿಲ್ಲಾ ಕೇಂದ್ರಕ್ಕೆ ತುಂಬ ತುಂಬಾ ಹತ್ತಿರ ಇರ್ತಕ್ಕಂಥದ್ದಲ್ವ?
ಹೌದು,
ಜಿಲ್ಲಾ ಕೇಂದ್ರದಲ್ಲೇ ಈ ರೀತಿ ಆದರೆ ಹಳ್ಳಿಗಳ ಪರಿಸ್ಥಿತಿ ಹೆಂಗೆ?
ಇದಂತೂ ತುಂಬ ಅಧ್ವಾನ ಆಗಿದೆ ಸರ್. ಮೂ ಫಸ್ಟ್ ಇದು ಕಟ್ಟಬೇಕಾದ್ರೆ ಫಸ್ಟು ವ್ಯವಸ್ಥೆವಾದ ಒಂದು ಒಳಚರಂಡಿ ಡೈ ಡ್ರೈನೇಜ್ ಕಟ್ಟಿಬಿಟ್ಟು ಆಮೇಲೆ ಸಿಮೆಂಟು ಕಾಂಟ್ರಾಕ್ಟ್ ರೋಡ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಡ್ರೈನೇಜ್.